Palace city ಮೈಸೂರಿನಲ್ಲಿ ಕೀಲು ಮತ್ತು ಮೂಳೆ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಸುಸಜ್ಜಿತ ಮಾನಸ ಆರ್ಥೋಪೆಡಿಕ್ hospital. ಕಳೆದ ಹನ್ನೆರಡು ವರ್ಷದಿಂದ manasahospital ಜನರ ವಿಶ್ವಾಸವನ್ನ ಗಳಿಸಿ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಕೀಲು ಮೂಳೆ ಸಮಸ್ಯೆಗೆ ಉತ್ಕೃಷ್ಟ ಗುಣಮಟ್ಟದ ಟ್ರೀಟ್ಮೆಂಟ್ ನೀಡುವ ಮಾನಸ ಆರ್ಥೋಪೆಡಿಕ್ ಹಾಸ್ಪಿಟಲ್ನಲ್ಲಿ ಹಲವು ಚಾಲೆಂಜಿಂಗ್ ಆಪರೇಷನ್ಗಳನ್ನು ಯಶಸ್ವಿಯಾಗಿ ನಿರ್ವಹಿಸಲಾಗಿದ್ದು ಅಪಾರ ಜನಮನ್ನಣೆಯನ್ನ ಗಳಿಸಿದೆ. ಇಲ್ಲಿ ನುರಿತ ವೈದ್ಯಕೀಯ ಸಿಬ್ಬಂದಿ, ಪರಿಣಿತ ಶುಶ್ರೂಷಕಿಯರು ರೋಗಿಗಳ ಉತ್ತಮ ಆರೋಗ್ಯಕ್ಕೆ ಶ್ರಮಿಸ್ತಾ ಇದ್ದಾರೆ. ಬಡವರ ಸೇವೆಯೇ ಧ್ಯೇಯವಾಗಿ ರೋಗಿಗಳ ಪಾಲನೆಯೇ ಬದ್ಧತೆಯಾಗಿಟ್ಟುಕೊಂಡಿರುವ ಮಾನಸ ಹಾಸ್ಪಿಟಲ್ನಲ್ಲಿ ಕೀವುಗಟ್ಟಿರೋ ಕಾಲು ಮತ್ತು ಮೂಳೆಗಳು ಹಾಗೂ ಡೊಂಕಾಗಿರುವ ಕಾಲುಗಳನ್ನು ಸರಿ ಮಾಡಲಾಗುತ್ತೆ. ಹುಟ್ಟಿನಿಂದಿರುವ ಕಾಲು ಸಮಸ್ಯೆ, ಮೂಳೆ ಮುರಿತದ ಕೇಸ್ಗಳಿಗೆ ಬೆಸ್ಟ್ ಟ್ರೀಟ್ಮೆಂಟ್ ನೀಡಿ ಗುಣಮುಖ ಕೂಡ ಮಾಡಲಾಗುತ್ತೆ. ವಿಶೇಷವಾಗಿ arthroscopic spine surgery, tumour surgery, ಕೀಲು ಮೂಳೆಗಳ ಸಂಬಂಧಪಟ್ಟ ಎ ಟು ಝೆಡ್ ಟ್ರೀಟ್ಮೆಂಟ್ ಒಂದೇ ಸೂರಿನಡಿ ಜನರಿಗೆ ಲಭ್ಯವಿದೆ. ಕಳೆದ ಒಂದು ವರ್ಷದಿಂದ ಡಯಾಬಿಟಿಕ್ ಫುಟ್ ತೊಂದರೆಗೆ ಸಿಲುಕಿರುವ ಜನರಿಗೆ ಚೀನಾ ಮಾದರಿಯ ಟಿಟಿಟಿ ಚಿಕಿತ್ಸೆಯನ್ನ ನೀಡಲಾಗಿ ಸಕ್ಸಸ್ ಕಾಣಲಾಗಿದೆ. ಹಾಗಿದ್ರೆ ಇನ್ನೇಕೆ ತಡ? ಯಾವುದೇ ಕೀಲು ಮೂಳೆ ಸಮಸ್ಯೆ ಇದ್ದಲ್ಲಿ ಕೂಡಲೇ ಮೈಸೂರಿನ ಮಾನಸ ಆಸ್ಪತ್ರೆಗೆ ಬನ್ನಿ, ಟ್ರೀಟ್ಮೆಂಟ್ ಪಡೆದು ಗುಣಮುಖರಾಗಿ. ಮನೆಯಂತಹ ಆರೈಕೆ ಕೈಗೆಟುಕುವ ರೇಟ್ನಲ್ಲಿ.
ನಾವು ಈ ಆಸ್ಪತ್ರೆನ ಕಟ್ಟಿಸಿದ್ದು ಬಡವರ ಸೇವೆ ಮಾಡಲಿಕ್ಕೆ. ನಮ್ಮ ಮೂಲ ಉದ್ದೇಶ, ನಮ್ಮದು ಸ್ಪೆಷಾಲಿಟಿ ಅಂತ ಬಂದರೆ ಫೇಲ್ಯೂರ್ ಕೇಸಸ್, ಅಂದರೆ ಒಂದು ಕಡೆ ಆಪ್ರೇಷನ್ ಆಗಿ ಅಥವಾ ಏನೋ ಒಂದು ಟ್ರೀಟ್ಮೆಂಟ್ ಆಗಿ ವಾಸಿ ಆಗದೇ ಇರೋವಂಥದ್ದು, ಕೀವುಗಟ್ಟಿರೋ ಕಾಲುಗಳು, ಕೈಗಳು, ಮೂಳೆಗಳು, ಡೊಂಕಾಗಿರೋ ಕಾಲುಗಳು, ಹುಡ್ದಾಗಿಂದ ಕೈಕಾಲು ಡೊಂಕ ಇರೋರು, ಈ ಥರದ್ನೆಲ್ಲ ಸರಿ ಮಾಡೋದ್ರು ನಮ್ಮದು ಸ್ಪೆಷಾಲಿಟಿ. ಅದಲ್ಲದೆ total knee replacement, total hip replacement, spine ಸರ್ಜರೀಸ್ಗಳಾಗುತ್ತೆ, tumour surgeries ಆಗುತ್ತೆ, ಕೈಫೋಪ್ಲಾಸ್ಟಿ ಅಂತ ಒಂದು ಸರ್ಜರೀಸ್ ಆಗುತ್ತೆ. ಕೀಲು ಮೂಳೆ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಎ ಟು ಝೆಡ್ ವ್ಯವಸ್ಥೆನೂ ನಮ್ಮ ಆಸ್ಪತ್ರೆಯಲ್ಲಿ ಇದೆ. ಇದನ್ನೆಲ್ಲ ಕೈಗಟ್ಕೋ ದರದಲ್ಲಿ ಬಡವರಿಗೆ ಸಹಾಯ ಆಗೋ ಥರ ಒಳ್ಳೆಯ ಶುಶ್ರೂಷಕ ಸಿಬ್ಬಂದಿ ಇಟ್ಕೊಂಡು, ನಿಪುಣರಾದ ಶುಶ್ರೂಷಕ ಸಿಬ್ಬಂದಿ ಮತ್ತು ಮನೆಯಂಥ ಆರೈಕೆ, ಆ ಥರದಲ್ಲಿ ನಮ್ಮ ಆಸ್ಪತ್ರೆಯನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
Manasa Orthopedic Hospital, M I G thirty eight, B M T Road, T K Layout, Mysuru. Phone number zero eight two one two three four one two zero.